ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಗುಬ್ಬಿಗ ಗ್ರಾಮ ಪಂಚಾಯಿತಿಯ ಸದಸ್ಯರು, ಕಸಬಾ ಹೋಬಳಿ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ನರಸಿಂಹರಾಜಪುರ ತಾಲೂಕಿನ ಕೆಡಿಪಿ ಸದಸ್ಯರಾಗಿರುವಂತಹ ಶ್ರೀಯುತ ಸಾಜು ಕೆ ವಿ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಆರಾಮಿದ್ದೀನಿ.
ಸರ್, ಹೇಗಿದ್ದೀರಾ? ಹಾ ಸಾಜು ಅವರೇ, ಆ ಪ್ರಮುಖವಾಗಿ ಒಂದು ಸುದೀರ್ಘವಾದ ರಾಜಕೀಯ ಜೀವನ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂತದ್ದು, ಅದರಲ್ಲೂ ಪ್ರಮುಖವಾಗಿ ಇತ್ತೀಚೆಗೆ ಹಲವಾರು ಪ್ರಮುಖ ಹುದ್ದೆಗಳು ನಿಮ್ಮ ಪಾಲಾಗಿರುವಂತದ್ದು. ಅದರಲ್ಲಿ ಈಗ ಪ್ರಮುಖ ಗಮನಿಸ್ತವ್ರೆ, ಏನು ನೀ ಹಿಂದೆ ನೀವು ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಕೂಡ ಈಗ ಸೇವೆಯನ್ನು ಸಲ್ಲಿಸ್ತಾ ಇರುವಂತದ್ದು. ಗುಬ್ಬಿಗ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಚೆನ್ನಾಗೇ ನಡೀತಾ ಇದೆ, ಸ ತೃಪ್ತಿ ಇದೆ ಕೆಲಸ ಮಾಡೋದ್ರಲ್ಲಿ. ನಾನು ಈ ಹಿಂದೆ ಒಂದು ಬಾರಿ ಚುನಾವಣೆ ಸ್ಪರ್ಧಿಸಿ ಸೋತಿದ್ದೆ ಕೇವಲ ನಲವ ನಾಲ್ಕು ಮತಗಳಿಂದ. ಮತ್ತು ಅದಾದ ತದಾದ ನಂತರ ಎಲ್ಲರ ಒತ್ತಾಯದ ಮೇರೆಗೆ ಮತ್ತೊಂದು ಸಲ ಸ್ಪರ್ಧೆ ಮಾಡಿ ಸುಮಾರು ನೂರು ನೂರೈವತ್ತು ಮತಗಳ ಅಂತರದಲ್ಲಿ ಗೆದ್ದೆ. ಗೆದ್ದ ಮೇಲೆ ಒಂದೆರಡು ವರ್ಷಗಳ ಕಾಲ ಕೊರೋನಾ ಆ ಥರ ಎಲ್ಲ ಇತ್ತು. ಅದಾದ್ರ ಮೇಲೆ ನಮಗೆ ಮಾಡಿರೋ ಕೆಲಸಗಳಲ್ಲಿ ತೃಪ್ತಿ ಇದೆ. ಈಗ ಮ ಹಿಂದಿನ ಥರ ಏನಿಲ್ಲ, ಪಂಚಾಯತಿಗಳಿಗೆ ತುಂಬ ಅನುದಾನಗಳು ಕಡಿಮೆ ಇದೆ. ಬಂದಿರತಕ್ಕಂಥ ಅನುದಾನಗಳಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಯಾರು ಹಲ ಅರ್ಹ ಫಲಾನುಭವಿಗಳಿದ್ದಾರೆ ಅವರಿಗೆ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ನಮಗೆ ಒಂದು ತೃಪ್ತಿ ಆಗೋ ಮಟ್ಟದಲ್ಲಿ ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ.
ಅಂದ್ರೆ ನಿಮ್ಮ ಒಂದು ಸದಸ್ಯರ ಅವಧಿ ಈಗ ನಾಲ್ಕೂವರೆ ವರ್ಷಗಳಾಗಿರುವಂತದ್ದು.
ಹೌದು,
ಈ ನಾಲ್ಕೂವರೆ ವರ್ಷಗಳ ಅವಧಿಯಲ್ಲಿ ನೀವು ಮಾಡಿರುವಂತ ಒಂದು ಪ್ರಮುಖ ಕೆಲಸ ಇದೆ.
ನಾವು ಈಗ ಜಲ್ ಜೀವನ್ ಮಿಷನ್ ಕೆಲಸ ಆಗಿದೆ, ಆ ಕೆಲಸ ಆಗ್ತಾ ಇದೆ. ಅದು ನಮ್ಮ ಇಲ್ಲಿ ಮುಂಡಿಗೆ ಮನೆ ಮತ್ತು ಬಂದನ್ಮಕ್ಕಿ ಈ ಗ್ರಾಮಗಳಲ್ಲಿ ಮಾಡಿದ್ದೀವಿ. ಮತ್ತು ಈ ಇತ್ತೀಚಿನ ಎನ್ ಆರ್ ಐ ಜಿನಲ್ಲಿ ಸೇತುವೆಗಳು ಒಂದೆರಡು ಕೆಲಸಗಳು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡಿದ್ದೀವಿ.
ಓಕೆ, ನೀವು ಈಗ ಜಲ್ ಜೀವನ್ ಮಿಷನ್ ಕುರಿತಾಗಿ ಮಾತಾಡಿದ್ರೆ, ಆ ಜಲ್ ಜೀವನ್ ಮಿಷನ್ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಕ್ಷೇತ್ರದಲ್ಲಿ, ಶೃಂಗೇರಿ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಸರಿಯಾಗಿ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಗುತ್ತಿಗೆದಾರರು ಸರಿಯಾದ ಕೆಲಸವನ್ನ ಮಾಡಿಲ್ಲ. ಮಧ್ಯ ಮಧ್ಯೆ ಜಾಗವನ್ನ ಅಗದು ಅಥವಾ ರೋಡನ್ನು ಒಗೆದು, ಏನು ರೋಡನ್ನು ಒಡೆದು ಹಾಗೆ ಹೋಗಿದಾರೆ ಅನ್ನೋ ಮಾತಿದೆ. ನಿಮ್ಮ ಒಂದು ಪಂಚಾಯತಿ ಗುಬ್ಬಿಗ ಪಂಚಾಯತಿ ವ್ಯಾಪ್ತಿಯಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿ ಯಾವ ರೀತಿಯಾಗಿ ನಡೆದಿದೆ?
ಇಲ್ಲ, ನಮ್ಮಲ್ಲಿ ಮಾಡಿರೋದೇ ಒಂದು ಎರಡು ಸಣ್ಣ ಪುಟ್ಟ ಸಣ್ಣ ಕೆಲಸ ಮಾಡಿದ್ದಾರೆ. ಆ ಮಾಡಿರೋ ಕೆಲಸಗಳನ್ನು ನಾವು ಗ್ರಾಮ ಸದಸ್ಯರುಗಳು ನಿಂತು ಸಮರ್ಪಕವಾಗಿ ನೀರು ಕೊಡುವ ಹಾಗೆ ಮಾಡಿದ್ದೀವಿ.
ಓಕೆ
ಒಂದೆರಡು ಮಾತ್ರ ಮಾಡಿರೋದು, ಇನ್ನು ಉಳಿದಿದ್ದೆಲ್ಲ ಹಂಗೆ ನೆನೆಗುದಿಗೆ ಬಿದ್ದಿದೆ, ಕೆಲಸ ಸ್ಟಾ ಶುರು ಮಾಡಿಲ್ಲ.
ಓಕೆ, ಈಗ ಗ್ರಾಮ ಪಂಚಾಯತಿ ಸದಸ್ಯರ ಅವಧಿ ಇನ್ನೊಂದು ಐದಾರು ತಿಂಗಳು ಇರುವಂತದ್ದು.
ಹೌದು,
ಮುಂದೆ ಏನು ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಅಥವಾ ಮುಂದಿನ ವರ್ಷದ ಜನವರಿ ತಿಂಗಳಿನಲ್ಲಿ ಮತ್ತೊಮ್ಮೆ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ.
ಚುನಾವಣೆ ಬರ್ತದೆ. ಹೌದು,
ಈ ಮತ್ತೊಮ್ಮೆ ಸಾಜು ಅವರು ಏನಾದ್ರು ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರ?
ಆ ರೀತಿ ಏನು ಆಲೋಚನೆ ಇಲ್ಲ. ಅದು ಮುಂದೆ ಆವಾಗಿನ ಪರಿಸ್ಥಿತಿಗೆ ತಕ್ಕಂತೆ ಇನ್ನು ಬೇರೆಯವರಿಗೂ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಇರೋದು. ಯಾರಾದರೂ ಮುಂದೆ ಬಂದಲ್ಲಿ ಅವರಿಗೆ ಅವಕಾಶಗಳನ್ನು ಕೊಡಬೇಕು ಅಂತ ನಮ್ಮ ಮನಸ್ಸಿನಲ್ಲಿರೋದು.
ಸಾಜು ಅವ್ರಿಗೆ ವೈಯಕ್ತಿಕ ಆಸೆ ಇಲ್ವಾ, ನಾನು ಮತ್ತೊಮ್ಮೆ ಗ್ರಾಮ ಪಂಚಾಯತ್ ಸದಸ್ಯರಾಗಬೇಕು, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ಬೇಕು ಅನ್ನುವ ಆಸೆಗಳೇನಾದ್ರು?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಓಕೆ ಸಾಜು ಅವ್ರಿಗೆ ಪ್ರಮುಖವಾಗಿ ನೀವು ಗ್ರಾಮ ಪಂಚಾಯತ್ ಸದಸ್ಯರಾದ್ರೆ ಇನ್ನೊಂದು ಕಡೆಯಲ್ಲಿ ಕೆಡಿಪಿ ಸದಸ್ಯರಾಗಿಯೂ ಕೂಡ ನಿಮ್ಮದೇ ಆದ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರುವಂತದ್ದು.
ಹೌದು,
ಈಗ ಕೆಡಿಪಿ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಈಗ ನಮಗೆ ಒಂದು ಎರಡು ಮೂರು ಮೀಟಿಂಗ್ ಮಾತ್ರ ಸಿಕ್ಕಿರೋದು, ಎರಡು ಮೀಟಿಂಗ್ ಮಾತ್ರ ಸಿಕ್ಕಿರೋದು.
ಹೌದು.
ಸಿಕ್ಕಿರೋಂಥ ಮೀಟಿಂಗ್ಗಳಲ್ಲಿ ನಾವು ತುಂಬ ಜ್ವಲಂತ ಸಮಸ್ಯೆಗಳನ್ನು ಮಾತಾಡಲಿಕ್ಕೆ ಅವಕಾಶ ಆಗಿದೆ, ಮಾತಾಡಿದ್ದೀವಿ. ಒಂದು ಎರಡು ನಮ್ಮ ನೈನ್ಟೀನ್ ಫೋರ್ ಸಿ ಆಗಲಿ ಆ ಥರ ಎಲ್ಲ ವಿಷಯಗಳ ಬಗ್ಗೆನೂ ಚರ್ಚೆ ಮಾಡಿದ್ದೀವಿ. ಮತ್ತು ನಮ್ಮ ಹಕ್ಕುಪತ್ರಗಳಲ್ಲಿ ಚೆಕ್ ಬಂದಿ ಹಾಕುವ ವಿಚಾರಗಳು ತುಂಬ ಸಮಸ್ಯೆ ಇತ್ತು.
ಓಕೆ.
ಒಂದು ವಿಚಾರ, ಚೆಕ್ ಬಂದಿನ ಯಾರು ಹಾಕಬೇಕು, ಅದು ಗ್ರಾಮ ಪಂಚಾಯತಿಗೆ ಹೋದಾಗ ಅದು ಇಲ್ಲ, ಅದು ತಾಲೂಕ್ ತಾಲೂಕು ಆಫೀಸಲ್ಲಿ ತಹಸೀಲ್ದಾರ್ ಹಾಕಬೇಕಾಗತ್ತೆ, ಅವರಿಗೆ ಅಲ್ಲಿ ಅಲ್ಲಿ ಅವಕಾಶ ಇರೋದು, ನಾವು ಹಾಕ್ಲಿಕ್ಕಿಲ್ಲ ಅಂತೇಳಿ ನಾನು ಆ ವಿಷಯವನ್ನು ಕೆ ಡಿ ಪಿನಲ್ಲಿ ಪ್ರಸ್ತಾಪ ಮಾಡಿ ಇದಕ್ಕೆ ಒಂದು ನಿರ್ದಿಷ್ಟವಾದ ಬೇಕು ನಮಗೆ, ಯಾರು ತಾಲೂಕ್ ಪಂಚಾಯ ತಾಲೂಕು ಅಲ್ಲ ಗ್ರಾಮ ಪಂಚಾಯತಿಯವ್ರು ಹಾಕ್ತಾರೋ ಅಥವಾ ತಹಸೀಲ್ದಾರು ತಾಲೂಕು ಆಫೀಸ್ನವ್ರು ಹಾಕಬೇಕು ಅನ್ನೋದ್ರ ಬಗ್ಗೆ ಆ ಅದರ ಆ ನಿಟ್ಟಿನಲ್ಲಿ ನಾನು ಅದ್ರ ಬಗ್ಗೆ ಕೆ ಡಿ ಪಿನಲ್ಲಿ ಚರ್ಚೆ ಮಾಡಿ ಚರ್ಚೆ ಮಾಡಿದಾಗ ಆಮೇಲೆ ಅವರು ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟು ಪೇಪರ್ ಸ್ಟೇಟ್ಮೆಂಟು ಸಮೇತ ಕೊಟ್ಟರು.
ಹ್ಮ್.
ಅದನ್ನು ಅವರ ಗ್ರಾಮ ಪಂಚಾಯತಿನೇ ಹಾಕ್ಕೊಡ್ಬೇಕು ಅಂತೇಳಿ ಅಂತ ಸುಮಾರು ಹತ್ತು ಹಲವು ವಿಷಯಗಳನ್ನು ಕೆ ಡಿ ಪಿ ಮೀಟಿಂಗ್ನಲ್ಲಿ ಚರ್ಚೆ ಮಾಡಿ ಅದಕ್ಕೆ ಸಮಸ್ಯೆಗಳಿಗೆ ಪರಿಹಾರ ತಂದು ಕೊಟ್ಟಿದ್ದಿದೆ.
ಓಕೆ, ನೀವು ಮಾತಾಡ್ತಾ ಇದ್ರೆ ನಾವು ಎರಡು ಆ ಸಭೆಗಳನ್ನ ಮಾತ್ರ ಈಗ ಸಿಕ್ಕಿರುವಂಥದ್ದು.
ಹೌದು ಹೌದು.
ಎರಡು ವರ್ಷಗಳಾಗಿರುವಂಥದ್ದು ಶಾಸಕರು ಈಗ ಎರಡನೇ ಬಾರಿಯಾಗಿ, ಈಗ ಇನ್ನೇನು ಇನ್ನು ಒಂದು ತಿಂಗಳು ಕಳೆದ್ರೆ ಸರ್ಕಾರ ಬಂದು ಎರಡು ವರ್ಷಗಳಾಗಿರುವಂಥದ್ದು. ಕೆಡಿಪಿ ಸಭೆ ನಡೆಯುವಂಥದ್ದು ಮೂರು ತಿಂಗಳಿಗೊಮ್ಮೆ ಕೆಡಿಪಿ ಸಭೆ ನಡಬೇಕಾದ್ರೆ ಎರಡು ವರ್ಷಗಳ ಕಳೆದ್ರು ಕೂಡ ಎರಡೇ ಸಭೆಗಳಾಗಿರುವಂಥದ್ದು. ಏನ್ ಚರ್ಚೆ ನಡೆಸಲು ಸಾಧ್ಯ ಆ ಸಂದರ್ಭದಲ್ಲಿ?
ಸಂದರ್ಭ ಎರಡು ಚ ಸಭೆಗಳು ಅಂತಂತಂದ್ರೆ ಫಸ್ಟ್ ಒಂದು ವರ್ಷ ಸ್ವಲ್ಪ ತಡವಾಗಿ ನಡೀತು, ಮತ್ತೆ ಬೇರೆ ಯಾವುದೋ ಕಾರಣಗಳಿಂದ ದ ಒಂದೆರಡು ಮೀಟಿಂಗ್ಗಳನ್ನು ಮುಂದೆ ಹಾಕಿದ್ರು. ಮತ್ತೆ ಆ ರೀತಿ ಮೂರ ನಾಲ್ಕು ಮೀಟಿಂಗ್ಗಳು ನಡೆದಿದೆ. ಒಂದು ಒಂದೆರಡು ಮೀಟಿಂಗ್ನಲ್ಲಿ ಸರಿಯಾದ ಮಾತಾ ಆಗಿದೆ.
ಚರ್ಚೆಗಳಾಗಿ. ಓಕೆ ಸಹಜ ಅವರೇ, ಅದರ ಜೊತೆಯಲ್ಲಿ ನೀವೀಗೇನು ಆ ಕಸ್ಬಾ ಹೋಬಳಿಯ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇರುವಂತದ್ದು.
ಹೌದೌದು.
ಹಿಂದಿನ ಒಂದು ಕಸ್ಬಾ ಹೋಬಳಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿರ್ಬೋದು, ಪಕ್ಷ ಸಂಘಟನೆ ಹೇಗೆ ನಡೀತಾ?
ಪಕ್ಷದ ಸಂಘಟನೆ ತುಂಬ ಚೆನ್ನಾಗೇ ನಡೀತಾ ಇದೆ. ಅದರದ ಅದರ ಫಲಿತಾಂಶನೇ ಕಳೆದ ಚುನಾವಣೆಯಲ್ಲಿ ನಾವು ಇಲ್ಲಿ ಗೆದ್ದಿರ್ತಕ್ಕಂಥದ್ದು. ಕಳೆದ ಎರಡು ಸಾವಿರದ ಇಪ್ಪತ್ತರ ಚುನಾವಣೆ ಚುನಾವಣೆಯಲ್ಲಿ ರಾಜೇಗೌಡರಿಗೆ ಅತ್ಯಂತ ನಮ್ಮ ಹೋಬಳಿಲೇ ಅತ್ಯಂತ ಹೆಚ್ಚು ಮತಗಳನ್ನು ಕೊಟ್ಟು ಗೆಲ್ಲಿಸಲಿಕ್ಕೆ ನಾವು ಗೆಲ್ಲಲಿಕ್ಕೂ ಕಾರಣ ನಮ್ಮ ಹೋಬಳಿನೇ, ನಮ್ಮ ಹೋಬಳಿಯಿಂದನೇ ಅತಿ ಹೆಚ್ಚು ಮತ ಸಿಕ್ಕಿರೋದು. ಹಾಗಾಗಿ ನಮ್ಮ ಸಂಘಟನೆ ಚೆನ್ನಾಗಿದೆ ನಮ್ಮ ಹೋಬಳಿನಲ್ಲಿ. ಪ್ರತಿಯೊಂದು ಗ್ರಾಮ ಬೂತ್ ಅಧ್ಯಕ್ಷಗಳು, ಪಂಚಾಯತ್ ಅಧ್ಯಕ್ಷಗಳು, ನಮ್ಮ ಈ ಹೋಬಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಲೀಡರ್ಗಳು ಒಟ್ಟಾಗಿ ನಿಂತು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರಿಂದ ಮಾತ್ರ ಅದು ಕಡಿಮೆ ಅಂತರದಲ್ಲಿ ಗೆದ್ದಿದ್ದೀವಿ. ಅದರಲ್ಲೂ ನಮ್ಮ ಹೋಬಳಿನೇ ಅತಿ ಹೆಚ್ಚು ಲೀಡ್ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಸಂಘಟನೆ ನಮ್ಮ ಹೋಬಳಿನೇ ತುಂಬ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾ, ಪ್ರಮುಖವಾಗಿ ನೀವು ಹೇಳಿದ ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರ ವಿಧಾನಸಭೆ ಚುನಾವಣೆಯಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ರಾಜೇಗೌಡರು ಗೆದ್ದಿದ್ದಾರೆ ಅಂದ್ರೆ ಅದು ಕಸ್ಬಾ ಹೋಬಳಿಯಲ್ಲಿ ಸಿಕ್ಕಂತ ಹೆಚ್ಚಿನ ಲೀಡೇ ಅದರಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿರುವಂತದ್ದು.
ಹೌದೌದು
ಈ ಸಂದರ್ಭದಲ್ಲಿ ನೀವು ಕೂಡ ಅಧ್ಯಕ್ಷರಾಗಿದ್ರಿ, ಹೇಗೆ ನಿಮ್ಗೆ ನಿಮ್ಗೆ ಯಾವ ರೀತಿ ಅನ್ಸುತ್ತೆ?
ಹೌದು.
ಯಾಕಂದ್ರೆ ಒಂದು ನೀವೊಂದು ಹೋಬಳಿ ಅಧ್ಯಕ್ಷ ಆದ ಸಂದರ್ಭದಲ್ಲಿ ನಿಮ್ಮ ಹೋಬಳಿ ಹೆಚ್ಚಿನ ಲೀಡನ್ನು ಕೊಟ್ಟಿರುವಂತ ನಿಮ್ಗೆ ಹೇಗೆ ಅನ್ಸ್ತಾ ಇದೆ?
ನಾವು ತುಂಬ ಚೆನ್ನಾಗಿ ಸಂಘಟಿತವಾಗಿ ಕೆಲಸ ಮಾಡಿದ್ವು. ಎಲ್ಲ ಲೀಡರ್ಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅದೇ ರೀತಿಯಲ್ಲಿ ಬೂತ್ ಅಧ್ಯಕ್ಷರುಗಳು, ಪಂಚಾಯತಿ ಅಧ್ಯಕ್ಷರುಗಳು ಎಲ್ಲರೂ, ನಮ್ಮ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರ ಸಹಕಾರ ಎಲ್ಲರೂ ಸೇರಿ ಒಟ್ಟಾಗಿ ನಿಂತು ಕೆಲಸ ಮಾಡಿದ್ರಿಂದ ನಮಗೆ ಈ ಲೀಡ್ ಕೊಡ್ಲಿಕ್ಕೆ ಸಾಧ್ಯ ಆಯಿತು. ಅದೇ ರೀತಿಯಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಗ್ಯಾರಂಟಿಗಳು ವರ್ಕೌಟ್ ಆಯಿತು. ಆ ಗ್ಯಾರಂಟಿಗಳನ್ನ ನಾವು ಮನೆ ಮನೆಗೆ ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತನು ತನ್ನದೇ ಚುನಾವಣೆ ಅನ್ನೋ ರೀತಿಯಲ್ಲಿ ಭಾವನೆ ಇಟ್ಕೊಂಡು ಪ್ರತಿಯೊಂದು ಮನೆಗಳಿಗೆ ಹೋಗಿ ಆ ಗ್ಯಾರಂಟಿಗಳ ಬಗ್ಗೆ ಜನಗಳಿಗೆ ಸ್ಪಷ್ಟವಾಗಿ ತಿಳಿಯಪಡಿಸಿ, ನಾವು ಇದನ್ನ ನಮ್ಮ ಸರ್ಕಾರ ಬಂದ್ ಸರ್ಕಾರ ಬಂದೇ ಬರುತ್ತೆ ಅಂತ ಸಂದರ್ಭದಲ್ಲಿ ನಾವು ಇಲ್ಲಿಂದ ಎಮ್ ಎಲ್ ಎನ್ನು ಗೆಲ್ಲಿಸ್ಕೊಂಡಾಗ ನಮಗೆ ಉಪಯೋಗ ಆಗುತ್ತೆ, ಈ ಸ ಈ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನೋದನ್ನ ಕಡ ಕಡಕ ಖಂಡಿತವಾಗಿ ಎಲ್ಲ ಪ್ರತಿಯೊಬ್ಬರ ಮನೆಗೂ ನಮ್ಮ ಎಲ್ಲ ಕಾರ್ಯಕರ್ತರುಗಳು, ನಮ್ಮ ಹೋಬಳಿನಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರುಗಳು, ಪ ಬೂತ್ ಅಧ್ಯಕ್ಷರುಗಳು ಮನೆ ಮನೆಗೆ ತೆರಳಿ ಅವ್ರ ಬಗ್ಗೆ ಅವರಿಗೆ ಇದ್ರ ಬಗ್ಗೆ ಮಾತಾಡಿ ಜನಗಳನ್ನ ಮನವೊಲಿಸಿ ಮತ ಹಾಕ್ಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ನಮಗೆ ಮತ ಬರ್ಲಿಕ್ಕೂ ಒಂದು ಅವಕಾಶ
ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ನೀಡಿತು. ಗ್ಯಾರಂಟಿಗಳ ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಅಧಿಕಾರವನ್ನ ಹಿಡಿತು. ಅದೀಗ ಇಂಪ್ಲಿಮೆಂಟ್ ಕೂಡ ಆಗಿರುವಂತ ಅದರಲ್ಲಿ ಯಾವುದೋ ಡೌಟ್ ಇಲ್ಲ.
ಆಗಿದೆ.
ಆದ್ರೆ ಗ್ಯಾರಂಟಿಗಳ ಹೆಚ್ಚಿನದ ನೀಡಿದ ಪರಿಣಾಮ ಏನೋ ಒಂದ್ ಕಡೆ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅನ್ನೋ ಮಾತಿದೆ.
ಹೌದು,
ಹಾಗೆ ನೀವೊಬ್ರು ಕಸಬಾ ಹೋಬಳಿ ಅಧ್ಯಕ್ಷರಾಗಿ, ಆಯಾ ಹಲವಾರು ಕೆ ಡಿ ಪಿ ಸದಸ್ಯರಾಗಿ ನಿಮ್ಗೆ ಕೂಡ ಇದ್ರ ಬಗ್ಗೆ ಮಾಹಿತಿಗಳಿರ್ತವೆ. ಹಾಗೆ ನರಸಿಂಹರಾಜಪುರ ತಾಲೂಕಿನಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದಾವ?
ನೂರಕ್ಕೆ ನೂರು ಅಭಿವೃದ್ಧಿ ಆಗ್ತದೆ ಸರ್. ಈಗ ಈ ಅಭಿವೃದ್ಧಿ ಅಭಿವೃದ್ಧಿ ಅಂತಂದ್ರೆ ಯಾವುದು ಅಂತ ಯಾವ ನಮ್ಮ ವಿರೋಧ ಪಕ್ಷದವರು ಹೇಳ್ತಿರೋದು ಅವರ ಅವರ ಲೆಕ್ಕಾಚಾರದಲ್ಲಿ ಯಾವ್ದು ಅಭಿವೃದ್ಧಿ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಪ್ರ ಒಂದು ವರ್ಷ ಇನ್ನೂರಿಂದ ಇನ್ನೂರೈವತ್ತು ಕೋಟಿ ರೂಪಾಯಿ ಈ ಗ್ಯಾರಂಟಿಗಳ ಯೋಜನೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇದೆ. ಅದು ಯೋಜನೆ, ಆ ಅದು ಅಭಿವೃದ್ಧಿ ಅಲ್ವಾ? ಪ್ರತಿಯೊಬ್ಬರ ಕುಟುಂಬಕ್ಕೂ ಅದು ಉಪಯೋಗಕ್ಕೆ ಬರ್ತಾ ಇದೆ. ಸುಮಾರು ಅವರ ಸಮಸ್ಯೆಗಳಿಗೆ, ಆಸ್ಪತ್ರೆಗಳಿಗಾಗ್ಲಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಲಿ, ಪ್ರತಿಯೊಂದಕ್ಕೂ ಅದು ಉಪಕಾರ ಆಗ್ತಾ ಇದೆ. ಅದು ಅಭಿವೃದ್ಧಿನೇ ಅಲ್ಲ. ಮತ್ತೆ ಯಾವುದು ಅಭಿವೃದ್ಧಿ ಅಭಿವೃದ್ಧಿ ಅಂತ ಮಾತಾಡ್ತಾರೆ ಇವ್ರು? ಮಾತಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಯಾವುದು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಹಿಂದೆ ನಮ್ಮ ಹಿಂದಿನ ಅಭಿವೃದ್ಧಿ ಅಂತಂದ್ರೆ ನಮಗೆ ಗೊತ್ತಿದ್ದಂಗೆ ನರಸಿಂಹರಾಜಪುರದಲ್ಲಿ ಒಂದು ತಾಲೂಕು ಆಫೀಸ್ ಕಟ್ಟಿದ್ದಾರೆ, ನೀವು ನೋಡಿರ್ಬೋದು, ಅದು ಅಭಿವೃದ್ಧಿನ? ಅದೇ ರೀತಿಯಲ್ಲಿ ಮೆಣಸೂರಿನಲ್ಲಿ ಒಂದು ಚೆಕ್ ಡ್ಯಾಮ್ ಕಟ್ಟಿದ್ದಾರೆ ನಮ್ಮ ತಾಲೂಕಿನಲ್ಲಿ. ಪಟ್ಟಣ ಪಟ್ಟಣಕ್ಕೆ ಕುಡಿ ಶಾಶ್ವತ ಕುಡಿಯುವ ನೀರಿನ ಯೋಜನೆ ಅಂತೇಳಿ ಹದಿಮೂರು ಕೋಟಿ ರೂಪಾಯಿ ವೆಚ್ಚ ಮಾಡಿ ಕಟ್ಟಿರ್ತಕ್ಕಂಥ ಯೋಜನೆ ಅದು. ಅದರಲ್ಲಿ ಒಂದು ಡ್ರಾಪ್ ನೀರು ಸಮೇತ ಎಲ್ಲೂ ಉಪಯೋಗಕ್ಕೆ ಬಂದಿಲ್ಲ. ಇದು ಅಭಿವೃದ್ಧಿನ ಅಥವಾ ಪ್ರತಿಯೊಂದು ಮನೆ ಮನೆಗೂ ಈ ಗ್ಯಾರಂಟಿಗಳ ಲಕ್ ಇದರಲ್ಲಿ ಪ್ರತಿಯೊಂದು ಮನೆಗೂ ಈ ನಾನು ಹೇಳಿದ್ನಲ್ಲ ಇನ್ನೂರು ಕೋಟಿಯಿಂದ ಇನ್ನೂರೈವತ್ತು ಕೋಟಿ ರೂಪಾಯಿ ತನಕ ವರ್ಷದಲ್ಲಿ ಕ್ಷೇತ್ರದಲ್ಲಿ ಜನಗಳಿಗೆ ಬರ್ತಾ ಇದೆ. ಇದು ಅಭಿವೃದ್ಧಿನ? ಅಭಿವೃದ್ಧಿ ಇದು ಯಾವುದೇ ಯಾರದೇ ಹಸ್ತಕ್ಷೇಪ ಇಲ್ಲ, ಯಾರೇ ಮಧ್ಯವರ್ತಿಗಳಿಲ್ದೇನೆ ನೇರವಾಗಿ ಜನಗಳಿಗೆ ತಲುಪುವಂತ ಒಂದು ಅಭಿವೃದ್ಧಿ. ಇದು ವೈಯಕ್ತಿಕವಾಗಿ ಅಭಿವೃದ್ಧಿ ಆಗಿದ್ದಾರೆ. ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರದಲ್ಲಿ ವರ್ಷಕ್ಕೆ ಹನ್ನೆರಡು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಒಂದು ಮನೆಗೆ ಸಿಗ್ತಾ ಇದೆ. ಆ ಗೃಹಿಣಿ ಇವತ್ತು ಖುಷಿಯಾಗಿದ್ದಾರೆ ಎಲ್ಲರೂ. ಅವರು ವಿರೋಧ ಪಕ್ಷದವರು ಏನೋ ಹೇಳಿರ್ಬೋದು ಅಭಿವೃದ್ಧಿ ಇಲ್ಲ ಅಂತ, ಮತ್ತೆ ಅದೇ ರೀತಿಯಲ್ಲಿ ಅಭಿವೃದ್ಧಿನೂ ಹಿಂದೆ ಬಿದ್ದಿಲ್ಲ ಸರ್. ಪ್ರತಿಯೊಂದು ಪಂಚಾಯತಿಗಳಲ್ಲಿ ನೀವು ನೋಡ್ಬೋದು, ಇವತ್ತು ಮೂರು ನಾಲ್ಕು ಕೋಟಿ ರೂಪಾಯಿ ದುಡ್ಡು ತಂದು ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ತಾಲೂಕು ಆಫೀಸ್ನಲ್ಲಿ ಆದ್ರೆ nineteen four C C C C nineteen four C C C ಎರಡನ್ನು ತುಂಬಾ ಇತ್ತೀಚೆಗೆ ಈ ನಮ್ಮ ರಾಜೇಗೌಡರು ಬಂದ್ಮೇಲೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ತುಂಬಾ ಕೊಟ್ಟಿದ್ದಾರೆ. ಆ ವಿಚಾರದಲ್ಲಿ ಏನು ಹಿಂದೆ ಬಿದ್ದಿಲ್ಲ. ಇದೇ ಎಲ್ಲ ಅಭಿವೃದ್ಧಿ. ಬರೀ ನಾವು ಬಿಜೆಪಿಯವರು ಹೇಳ್ತಕ್ಕಂಥ ಅಭಿವೃದ್ಧಿ ಯಾವುದು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದು ನಮ್ಮ ದೃಷ್ಟಿನಲ್ಲಿ ಇದು ಅಭಿವೃದ್ಧಿ. ಒಬ್ಬನಿಗೆ ಮನೆ ಇಲ್ಲದವನಿಗೆ ಮನೆ ಕೊಡೋದು, ಸು ಜಾಗ ಅವರಿಗೆ ನಿವೇಶನಗಳನ್ನು ಕೊಡೋದು, ಇದು ಅಭಿವೃದ್ಧಿ ಅಂತ ನಮಗನ್ಸುತ್ತೆ. ಆ ವಿಚಾರದಲ್ಲಿ ನಾವು ಎಷ್ಟೋ ಸಲ ನಮ್ಮ ಜಿಲ್ಲಾ ಅಧ್ಯಕ್ಷರು ತಾಲೂಕು ಆಫೀಸ್ನಲ್ಲಿ ಹೋಗಿ ಕೂತ್ಕೊಂಡು ಅವರಿಗೆ ತಹಸೀಲ್ದಾರ್ನೆಲ್ಲ ಮೊನ್ನೆ ಎ ಸಿ ಅವ್ರನ್ನ ಸಮೇತ ಕರೆಸಿ ಮೀಟಿಂಗ್ ಮಾಡಿ ಪ್ರತಿ ಏನೇನು ಏನು ತ್ವರಿತವಾಗಿ ಏನೇನು ನಡಿಬೇಕು ಅದನ್ನೆಲ್ಲ ಹಕ್ಕುಪತ್ರಗಳನ್ನ ಕೊಡೋ ಕೆಲಸ ಮಾಡಬೇಕು ಅಂತ ಹೇಳಿ ಮಾಡಿಸಿದ್ದಾರೆ. ಅದೇ ರೀತಿಯಲ್ಲಿ ಎಮ್ ಎಲ್ ಎ ಅವರು ಸಮೇತ ಬಂದಾಗೆಲ್ಲ ತಾಲೂಕು ಆಫೀಸಿಗೆ ಮೀಟ್ ಭೇಟಿ ಕೊಟ್ಟು ಯಾವುದೇ ಕೆಲಸಗಳನ್ನ ಪೆಂಡಿಂಗ್ ಇಡಬಾರ್ದು, ಜನಗಳಿಗೆ ಹಕ್ಕುಪತ್ರ ಕೊಡ್ಬೇಕಾದ್ರೆ ಕೊಡ್ಲಿಕ್ಕೆ ಎಲಿಜಿಬಿಲಿಟಿ ಯಾರ್ಯಾರಿಗಿದೆ ಅವರಿಗೆಲ್ಲ ಕೊಡ್ಲೇಬೇಕು ಅಂತ ಹೇಳಿ ಕೊಡಿಸುವಂತ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ. ನಮ್ಮ ಅಭಿಪ್ರಾಯದಲ್ಲಿ ಇದೆಲ್ಲ ಅಭಿವೃದ್ಧಿ ಅಂತ ನಮಗನ್ಸುತ್ತೆ.
ಆ, ಪ್ರಮುಖವಾಗಿ ಸಾಜು ಅವರೇ, ನೀವು ಮಾತಾಡ್ತಾ ಹೇಳಿದ್ರೆ ತಾಲೂಕು ಕಚೇರಿಯ ಕುರಿತಾಗಿ ಮಾತನಾಡಿದ್ರಿ. ಆ ಬಹುಶಃ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೂ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅವರು ಕೈಗೆತ್ತಿಕೊಂಡಂತ ಪ್ರಮುಖ ವಿಚಾರ ಅಂದ್ರೆ ತಾಲೂಕು ಕಚೇರಿಯ ವರ್ಗಾವಣೆ ವಿಚಾರವಾಗಿ. ಏನು ಈಗಿರುವ ಜಾಗದಿಂದ ಪಟ್ಟಣಕ್ಕೆ ತಾಲೂಕು ಕಚೇರಿಯನ್ನು ವರ್ಗಾವಣೆ ಮಾಡ್ತೀವಿ ಅನ್ನೋ ವಿಚಾರವನ್ನ ಇಟ್ಟಿದ್ರಿ. ಈಗ ಹಿಂದೆ ಐದು ವರ್ಷ ಇದ್ದಾಗಲೂ ಕೂಡ ಮಾಡಿಲ್ಲ. ಈಗ ರಾಜ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿನ ಶಾಸಕರು ಕೂಡ ಕಾಂಗ್ರೆಸ್ನವರು ಇರುವಂತದ್ದು. ನೀವು ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರ ಚುನಾವಣೆಯಲ್ಲಿ ಒತ್ತಿ ಒತ್ತಿ ಹೇಳಿದ್ರಿ, ಇದನ್ನ ನಾವು ಪಟ್ಟಣಕ್ಕೆ ಇದು ವರ್ಗಾವಣೆ ಮಾಡ್ತೀವಿ ಅಂತ. ಇನ್ನೂ ಕೂಡ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಆಗುವ ನಿರೀಕ್ಷೆ ಇದೆಯಾ?
ಇದೆ ಇದೆ ಅದ್ರ ಬಗ್ಗೆ ನಮ್ಮ ಮಾಜಿ ಜಿಲ್ಲಾ ಮಾಜಿ ಎಂ ಶ್ರೀನಿವಾಸ್ನವರು ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರು ರಾಜೇಗೌಡರು ಇವರೆಲ್ಲ ಸೇರ್ಕೊಂಡು ಅದ್ರ ಬಗ್ಗೆ ಒಂದು ತೀರ್ಮಾನ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅದು ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆಗಿ ಅಲ್ಲಿ ಅದನ್ನು ಭಾರಿ ಸುಲಭದಲ್ಲಿ ಆಗೋ ಕೆಲಸ ಅಲ್ಲ, ಅಲ್ಲಿ ಜಾಗನೂ ರೆಡಿ ಸರಿ ಮಾಡ್ಕೊ ಪಡಿಸ್ಕೊಂಡು ಇದನ್ನ ಸ ಅಲ್ಲಿಗೆ ಶಿಫ್ಟ್ ಮಾಡೋ ವ್ಯವಸ್ಥೆನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಲ್ಲಿ ನಮ್ಮ ಪಟ್ಟಣದಲ್ಲಿ ರೋಡು ಸ್ವಲ್ಪ ಇಕ್ಕಟ್ಟಿದೆ, ಅದನ್ನ ವೈಡ್ ಮಾಡುವಂತ ಕಾರ್ಯಕ್ರಮನೂ ಆಗ್ತದೆ
ಆ ರೋಡ್ ಅಗಲೀಕರಣದ ವಿಚಾರ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ರೋಡ್ ಅಗಲೀಕರಣವನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಎರಡು ವರ್ಷಗಳಾದ್ರೂ ಕೂಡ ಇನ್ನೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ಕಾರ್ಯಚಟುವಟಿಕೆಗಳು ನಡೆದಿಲ್ಲ ಅನ್ನೋ ಮಾಹಿತಿ ಇದೆ. ಅಂದ್ರೆ ಇಷ್ಟೊಂದು ಸಮಯ ಬೇಕಾ ಅದಕ್ಕೆ?
ಆಗ್ತಾ ಇದೆ. ಅದು ಮುಂದಿನ ದಿನಗಳಲ್ಲಿ ಆಗುತ್ತೆ ಅನ್ನೋ ಭರವಸೆ ಇದೆ ನಮಗೆ.
ಬಹುಶಃ ಇವೆರಡು ವಿಚಾರ, ಒಂದು ತಾಲೂಕು ಕಚೇರಿ ವರ್ಗಾವಣೆ ಹಾಗೂ ರಸ್ತೆ ಅಗಲೀಕರಣ ವಿಚಾರ, ಬಹುಶಃ ಟೌನ್ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಪ್ರಮಾಣ ಲೀಡ್ ಬರಲು ಅಂದ್ರೆ ಈ ಎರಡು ವಿಚಾರಗಳನ್ನ ನೀವು ಮುಂದಿಟ್ಟು ಹೆಚ್ಚಿನ ಪ್ರಮಾಣ ಲೀಡ್ ಲೀಡ್ ಅನ್ನು ಪಡ್ಕೊಂಡಿರುವಂತದ್ದು. ನಿಮಗೆ ಹಾಕಿರುವಂತಹ ಮತದಾನಕ್ಕೆ ನಿಮ್ಗೇನು ಮತದಾರರು ಮತದಾನವನ್ನು ಮಾಡಿದ್ದಾರೆ, ಅವರ ನಿರೀಕ್ಷೆಯನ್ನ ನೀವು ಉಳಿಸ್ಕೊಳ್ತೀರಾ?
ಹೌದು, ನೂ ನೂರಕ್ಕೆ ನೂರು. ನಮ್ಮ ನಾವು ಹೇಳಿದ್ವಲ್ಲ, ಈಗ ನಮ್ಮ ಇದ್ರ ಪ್ರವಾಸೋದ್ಯಮ ಅಧ್ಯಕ್ಷರು ಶ್ರೀನಿವಾಸ್ ಅವರು ಅದು ಆ ವಿಚಾರದಲ್ಲಿ ಭಾರಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಮುಂದಿನ ದಿನಗಳಲ್ಲಿ ನೂರಕ್ಕೆ ನೂರು ಅದು ಮಾಡೇ ಮಾಡ್ತಾರೆ.
ಓಕೆ ಸಜ್ಜ ಅವರೇ, ಇನ್ನು ಮುಂದಿನ ದಿನ ಇನ್ನು ಸಾಲು ಸಾಲು ಚುನಾವಣೆಗಳಿರುವಂತದ್ದು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಹಾಗೆ ನಂತರದಲ್ಲಿ ಬರ್ತಿರುವಂತ ಗ್ರಾಮ ಪಂಚಾಯತ್ ಚುನಾವಣೆ. ಈ ಒಂದು ಸಾರ್ವತ್ರಿಕ ಅನ್ನೋ ಒಂದು ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿದೆ?
ಪಕ್ಷ ಸಂಘಟನೆ ಮಾಡ್ತಾ ಇದ್ದೀವಿ, ಪ್ರತಿಯೊಂದು ಪಂಚಾಯತ್ಗಳಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೀವಿ, ಬೂತ್ ಅಧ್ಯಕ್ಷಗಳ ಜೊತೆಗೆ ಸಂಪರ್ಕದಲ್ಲಿದ್ದೀವಿ. ಎಮ್ ಎಲ್ ಎ ಅವರು ಎಲ್ಲ ಯಾವುದೇ ವಿಚಾರಗಳಿಗೂ ಸ್ಪಂದಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಪಕ್ಷ ಸಂಘಟನೆಯಲ್ಲಿ ತುಂಬಾ ಅದಕ್ಕೆ ಒತ್ತು ಕೊಟ್ಟು ಪ್ರತಿಯೊಂದು ಪಂಚಾಯಿತಿಗಳಲ್ಲಿ ತಿಂಗಳಿಗೊಮ್ಮೆ ಮೀಟಿಂಗ್ ಕರೆಸಿ ಆ ಮೀಟಿಂಗ್ನಲ್ಲಿ <clears throat> ಜನರ ಏನು ಕಾರ್ಯಕರ್ತರ ಸಮಸ್ಯೆ ಇದೆ ಅದನ್ನ ಸರಿ ಮಾಡುವುದರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಪಕ್ಷ ಸಂಘಟನೆ ಚೆನ್ನಾಗಿ ನಡೀತಾ ಇದೆ. ಮುಂದಿನ ಬರ್ತಕ್ಕಂಥ ಚುನಾವಣೆ, ಎಲ್ಲ ಚುನಾವಣೆಯಲ್ಲೂ ನಾವು ಗೆಲ್ತೀವಿ ಅನ್ನೋ ಭರವಸೆಗಳಿದ್ದಾವೆ. ನಮ್ಮ ಸರ್ಕಾರದ ಕಾರ್ಯವೈಖರಿ ಚೆನ್ನಾಗಿದೆ. ಬಡವರ ಏನು ಶ್ರಮಿಕ ವರ್ಗ, ಕಾರ್ಮಿಕರು ಇದ್ದಾರೆ, ಅವರ ಅವರ ಪಾಲಿಗೆ ಒಳ್ಳೆ ಆಡಳಿತವನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಕೈ ಹಿಡಿತಾರೆ ಜನ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಹಾ ಸಾಜು ಅವರೇ, ಈಗ ಪ್ರಮುಖವಾಗಿ ನರಸಿಂಹರಾಜಪುರ ತಾಲೂಕು ಅಂತ ಬಂದಾಗ ರಾಜ್ಯ ಮಟ್ಟದಲ್ಲಿ ಪದೇ ಪದೇ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ ಅದು ಆನೆ ದಾಳಿಗಳ ವಿಚಾರವಾಗಿ. ನರಸಿಂಹರಾಜಪುರ ತಾಲೂಕಿನ ಮೂರು ಜನ ಆನೆ ದಾಳಿಯಿಂದಾಗಿ ಮೃತಪಟ್ಟಿರುವಂತದ್ದು, ಕಸ್ಬಾ ಹೋಬಳಿಯರು ಕೂಡ ಈಗ ಕೆಲವು ಒಬ್ರು ಒಬ್ಬರಿಬ್ಬರು ಮೃತಪಟ್ಟಿರುವಂತದ್ದು. ಕಸ್ಬಾ, ನೀವು ಕೂಡ ಕಸ್ಬಾ ಹೋಬಳಿ ಅಧ್ಯಕ್ಷರಾಗಿದ್ದೀರಾ. ಆನೆ ದಾಳಿಯನ್ನು ತಡೆಯುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಶಾಸಕರು ಎಲ್ಲೂ ಒಂದ್ ಕಡೆ ವಿಫಲರಾಗಿದ್ದಾರೆ, ಒಂದು ಶಾಶ್ವತ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಅನ್ನೋ ಒಂದು ಆರೋಪ ಇದೆಯಲ್ಲ.
ಈ ಅದು ಸುಳ್ಳು. ಶಾಶ್ವತ ಪರಿಹಾರಕ್ಕಾಗಿ ಅವರು ಶ್ರಮ ಪಡ್ತಾ ಇದ್ದಾರೆ. ಈಗ ಮೊನ್ನೆ ಮೊನ್ನೆ ನಡೆದ ಸೆಷನ್ನಲ್ಲೂ ಕೂಡ ಅದಕ್ಕೋಸ್ಕರ ಶಾಶ್ವತ ಪರಿಹಾರಕ್ಕೋಸ್ಕರ ಜಾಸ್ತಿ ಹಣವನ್ನು ಇಡಬೇಕು ಅಂತೇಳಿ ಬೇಡಿಕೆ ಇಟ್ಟಿದ್ದಾರೆ. ಅದಕ್ಕೆ ನಮ್ಮ <clears throat> ಇಲ್ಲಿನ ಜಿಲ್ಲೆಯ ಐದು ಶಾಸಕರುಗಳನ್ನ ಕರ್ಕೊಂಡೋಗಿ ಸಿದ್ದರಾಮಯ್ಯ ಮತ್ತು ನಮ್ಮ ಅರಣ್ಯ ಸಚಿವರ ಹತ್ರ ಮಾತಾಡಿ ಅದಕ್ಕೆ ಬೇಕಾದಂಥ ಎಲ್ಲ ಪ್ರೋಸೆಸ್ ಮಾಡ್ತಾ ಇದ್ದಾರೆ. ಮುಂದಿನ ಕೆಲವೇ ದಿನಗಳಲ್ಲಿ, ಸ್ವಲ್ಪ ದಿನಗಳಲ್ಲಿ ಅದಕ್ಕೆ ಏನಾದರೂ ಒಂದು ಮಾಡೇ ಮಾಡ್ತಾರೆ.
ಓಕೆ, ಯಾಕೆ ಈ ಚರ್ಚೆ ಬರತ್ತಂದ್ರೆ ಮೂರು ಜನ ಈಗ ಸತ್ತಿರುವಂತದ್ದು, ಅದು ಎರಡು ತಿಂಗಳ ಅಂತರದಲ್ಲೂ ಮೂರು ಜನ ಸತ್ತರು ಕೂಡ ಸರ್ಕಾರ ಇನ್ನೂ ಕೂಡ ಈ ವಿಚಾರವಾಗಿ ಗಂಭೀರವಾಗಿ ಪರಿಗಣಿಸದೇ ಇರುವಂತದ್ದು. ಎಲ್ಲೂ ಒಂದ್ ಕಡೆ ಮಲೆನಾಡಿನ ಭಾಗ ಅಥವಾ ಈ ಭಾಗದ ವ್ಯವಸ್ಥೆ ಅಥವಾ ಈ ಒಂದು ಸಂಪೂರ್ಣವಾಗಿ ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಹಾಸನ ಭಾಗವನ್ನ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ ಅನ್ನೋ ಮಾತು ಬರ್ತಲ್ಲ.
ಸುಮ್ಮನೆ ಅದು ವಿರೋಧಕ್ಕೋಸ್ಕರ ಮಾತಾಡ್ತಾರೆ ಬಿಟ್ರೆ ಯಾವುದೇ ಕಾರಣಕ್ಕೂ ಇಲ್ಲ. ನಮ್ಮ ನಮ್ಮ ಜನಪ್ರತಿನಿಧಿಗಳು ತತ್ಕ್ಷಣವೇ ಸ್ಪಂದಿಸಿ ಅದಕ್ಕೇನು ಕಾರ್ಯಕ್ರಮ ಕೈಗೊಳ್ಳಬೇಕು ಅದನ್ನು ಮಾಡಿದ್ದಾರೆ. ಅದನ್ನು ಮುಂದೂ ಮಾಡ್ತಾರೆ. ಯಾ ಮುಂದೆ ಅದಕ್ಕೆ ಶಾಶ್ವತ ಪರಿಹಾರಕ್ಕೋಸ್ಕರನೂ ಪ್ರಯತ್ನ ಪಡ್ತಾರೆ. ಈ ತಕ್ಷಣ ಅಲ್ಲಿ ಪರಿಹಾರ ಕೊಡೋದು ಒಂದೇ ಅಲ್ಲ, ಅದಕ್ಕೆ ಅದಕ್ಕೆ ಅದು ಬೇಕಾದಂಥ ಶಾಶ್ವತ ಪರಿಹಾರಕ್ಕೋಸ್ಕರನೂ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ವಿರೋಧಕ್ಕೋಸ್ಕರ ಮಾತಾಡ್ತಾರೆ ಬಿಟ್ರೆ ಎಲ್ಲೂ ಅದನ್ನ ನೆಗ್ಲೆಕ್ಟ್ ಮಾಡಿಲ್ಲ ಅಂತ ನನ್ನ ಅನಿಸಿಕೆ.
ಹಾ ಸಾಜು ಅವರೇ, ಒಬ್ರು ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಕೆ ಡಿ ಪಿ ಸದಸ್ಯರಾಗಿ, ಕಸ್ಬಾ ಹೋಬಳಿ ಅಧ್ಯಕ್ಷರಾಗಿ ನಿಮ್ಮಿಂದ ನಿಮ್ಮ ಮತದಾರರಾಗಿರ್ಬೋದು, ನಿಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ನಿಮ್ಮಿಂದ ಮುಂದಿನ ದಿನಗಳಲ್ಲಿ ಏನ್ ನಿರೀಕ್ಷೆ ಮಾಡ್ಬೋದು?
ನಮ್ಮ ಬ ಹೋಬಳಿ ಅಧ್ಯಕ್ಷನಾಗಿ ಏನು ಇಲ್ಲಿ ತನಕ ಮಾಡ್ಕೊಂಬಂದು ಅದಕ್ಕಿಂತ ಹೆಚ್ಚಿನದಾಗಿ ಪಕ್ಷ ಸಂಘಟನೆಗೆ ಒತ್ತು ಕೊಡ್ತೀನಿ. ಮುಂದೆ ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಲಿಕ್ಕೋಸ್ಕರ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನೋದು ಒಂದು ಭರವಸೆ. ಅದೇ ರೀತಿಯಲ್ಲಿ ಇನ್ನೇನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಇನ್ನೇನು ಕೆ ಒಂದು ಆರು ತಿಂಗಳು ಬಾಕಿ ಇದೆ. ಆ ಬಾಕಿ ಇರೋ ಕ ಸಮಯದಲ್ಲಿ ನಮ್ಮ ಕೈಲಿ ಪಂಚಾಯಿತಿ ನಮ್ಮ ಅಧಿಕಾರ.
ಒಂದು ಮಿತಿ ಇದೆ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನ ಕೈ ಏನು ಏನು ಅಧಿಕಾರ ಇದೆಯೋ ಅದನ್ನ ಶಕ್ತಿ ಮೀರಿ ಜನಗಳಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿ ಮಾಡ್ತೀನಿ ಅನ್ನೋದೊಂದು ಭರವಸೆ. ಅದೇ ರೀತಿಯಲ್ಲಿ ಕೆ ಡಿ ಪಿ ಮೀಟಿಂಗ್ಗಳಲ್ಲಿ ಜನಗಳು ನಮ್ಮ ಹತ್ರ ಬಂದಿರತಕ್ಕಂಥ ಸಮಸ್ಯೆಗಳನ್ನ ಅಲ್ಲಿ ಪ್ರಸ್ತಾಪನೆ ಮಾಡಿ ಅವರಿಗೂ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡ್ಸೋಕ್ಕೆ ಪ್ರಯತ್ನ ಪಡ್ತೀವಿ.
ಆ ಪ್ರಮುಖವಾಗಿ ಸಾಜು ಅವರೇ, ಮುಂದಿನ ದಿನಗಳಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ತಾಲೂಕ್ ಪಂಚಾಯತ್ ಚುನಾವಣೆ ಬರುವ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ಬರುವ ಸಾಧ್ಯತೆ ಇದೆ. ನೀವೇನಾದ್ರೂ ಈ ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಏನಾದ್ರು ಇದೆಯಾ?
ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಮುಂದಿನ ಅವಕಾಶಗಳು ಸಿಕ್ಕಿದ್ರೆ ಅದರಲ್ಲಿ ರಿಸರ್ವೇಷನ್ ಇದೆ ನಮಗೆ. ಆ ರಿಸರ್ವೇಷನ್ಗಳು ನಮ್ಮ ಏರಿಯಾದಲ್ಲೆಲ್ಲ ಬಂದಾಗ ಅವಾಗ ಅದ್ರ ತಕ್ಕಂತೆ ಪಕ್ಷ ಇದೆ, ಪಕ್ಷದ ನಮ್ಮ ಮೇ ವರಿಷ್ಠರಿದ್ದಾರೆ, ಮೇಲೆ ಇರ್ತಕ್ಕಂಥ ಲೀಡರ್ಗಳಿದ್ದಾರೆ, ಅವರೆಲ್ಲ ಅವ್ರದ್ದೆಲ್ಲ ಇಚ್ಛಾಶಕ್ತಿ, ಜನಗಳ ಇಚ್ಛಾಶಕ್ತಿ ಮೇಲೆ ಅವಕಾಶ ಸಿಕ್ಕಿದ್ರೆ ಏನು ಸ್ಪರ್ಧೆ ಮಾಡ್ತೀವಿ.
ಓಕೆ ಸಾಜು ಅವರೇ, ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನ ಆಗಿರ್ಬೋದು, ಹೋಬಳಿ ಅಧ್ಯಕ್ಷರಾಗಿ ಪಕ್ಷದ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸುವ ನಿಟ್ಟಿನಲ್ಲಿ ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರಿಗೆ ಏನ್ ಹೇಳಕ್ ಬಯಸ್ತೀರಾ?
ಏನು ಇಲ್ಲಿ ತನಕ ನಮಗೆ ನಮ್ಮ ಜೊತೆಗೆ ಕಾರ್ಯಕರ್ತರು, ಬೂತ್ ಅಧ್ಯಕ್ಷಗಳು, ಪಂಚಾಯತ್ ಅಧ್ಯಕ್ಷಗಳು, ಪ್ರತಿಯೊಬ್ಬ ಮುಖಂಡರುಗಳು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿ ನಮ್ಮ ಜೊತೆಗೆ ಸಹಕಾರ ನೀಡಿ ಒಳ್ಳೆ ಸಂಘಟನೆಗೆ ಮತ್ತು ಇವತ್ತೇನು ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಮತ್ತು ಇಲ್ಲಿ ಎಮ್ ಎಲ್ ಎ ಗೆಲ್ಲಲಿಕ್ಕೆ ಅದೇ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಇಲ್ಲಿ ಒಳ್ಳೆ ಒಂದು ವಾತಾವರಣ ಸೃಷ್ಟಿ ಇದೆ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬಂದು ಬಂದರೆ ಮಾತ್ರ ಈ ಥರ ಒಂದು ಈ ರೀತಿಯಲ್ಲಿ ಬಡವರಿಗೆ, ಕಾರ್ಮಿಕರಿಗೆ ಒಳ್ಳೆಯದಾಗಿ ಶಾಂತಿಯುತವಾಗಿ ನೆಲೆಸ್ ಜೀವನ ಮಾಡುವಂಥ ಒಂದು ಅವಕಾಶ ಇರೋದು. ಅದನ್ನ ಮುಂದೆ ಎಲ್ಲರ ಸಹಕಾರದಿಂದನೂ ಇದೇ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಿ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಎಲ್ಲರ ಸಹಕಾರವನ್ನು ಬಯಸ್ತೇನೆ.
ಆ, ಸಾಜು ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಗುಬ್ಬಿಗ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೀವು ಮಾಡಿರುವಂತಹ ಕಾರ್ಯಚಟುವಟಿಕೆಗಳಾಗಿರ್ಬೋದು, ಕಸಬಾ ಹೋಬಳಿ ಅಧ್ಯಕ್ಷರಾಗಿ ನೀವು ಪಕ್ಷ ಸಂಘಟನೆ ಮಾಡಿದ ವಿಚಾರ, ಹಾಗೆ ಚುನಾವಣೆಯಲ್ಲಿ ಇಡೀ ಕ್ಷೇತ್ರ ಮಟ್ಟದಲ್ಲಿ ಅತಿ ಹೆಚ್ಚು ಲೀಡನ್ನು ಕೊಟ್ಟಿದ್ದ ವಿಚಾರ ಆಗಿರ್ಬೋದು, ಹಾಗೆ ಕೆಡಿಪಿ ಸದಸ್ಯರಾಗಿ ಯಾವ ರೀತಿಯಾಗಿ ನೀವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ, ಹಾಗೆ ಒಟ್ಟಾರೆಯಾಗಿ ನಿಮ್ಮ ಪಕ್ಷದ ಕುರಿತಾಗಿ ಆಗಿರ್ಬೋದು, ಅಭಿವೃದ್ಧಿ ಕೆಲಸಗಳ ಕುರಿತಾಗಿ, ಹಲವಾರು ವಿಚಾರಗಳ ಕುರಿತಾಗಿ ಈ ಒಂದು ಸುದೀರ್ಘವಾದ ಸಂದರ್ಶನದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕಸಬಾ ಹೋಬಳಿ ಕಾಂಗ್ರೆಸ್ನ ಅಧ್ಯಕ್ಷರು, ಕೇನು ನರಸಿಂಹರಾಜಪುರ ತಾಲೂಕಿನ ಕೆಡಿಪಿ ಸದಸ್ಯರು, ಗುಬ್ಬಿಗ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಸಾಜು ಕೆವಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.